ನಮಸ್ಕಾರ ಎಲ್ರಿಗೂ, panchali anchor YouTube channel ನೋಡ್ತಾ ಇರುವಂತಹ ಎಲ್ಲ ವ್ಯೂವರ್ಸ್ಗೆ ಇವತ್ತು ಒಂದು ಸ್ಪೆಷಲ್ ವೀಡಿಯೋನ ಮಾಡ್ತಾಯಿದ್ದೀನಿ. 2025 ಜನವರಿನಲ್ಲಿ ನಾವು ನಿಂತ್ಕೊಂಡು ಹಿಂದೆ ಮತ್ತು ಈಗ ನಮ್ಮ ಭಾರತೀಯ ಚಲನಚಿತ್ರ ಉದ್ಯಮ ಅಂದರೆ ಒಂದೇ ಆದರೂ ಹಲವಾರು ಭಾಷೆಗಳನ್ನು ನಾವು ಪರಿಗಣಿಸೋದಾದರೆ ಹಲವಾರು ಸಿನಿಮಾ ಇಂಡಸ್ಟ್ರಿಗಳು ನಮ್ಮ ಕಣ್ಮುಂದೆ ಬರುತ್ತೆ. ಯಾವ್ಯಾವ ಇಂಡಸ್ಟ್ರಿ ಯಾವ್ಯಾವ ಸ್ಟೇಟಸಲ್ಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಚಿಕ್ಕದಾಗಿ ಇದೊಂದು ಚೊಕ್ಕದಾಗಿ ಒಂದು ಸಣ್ಣ ಅನಲೈಸ್ ಅಂತಲೂ ಹೇಳ್ಬೋದು. ನಮ್ಮ ಇಂಡಿಯನ್ ಸಿನಿಮಾ ಅಂದ ತಕ್ಷಣ ನಮಗೆ ಹಲವಾರು ಭಾಷೆಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಇದನ್ನು ಉದ್ಯಮವನ್ನಾಗಿಯೇ ಮಾಡಿರುವಂತಹ ಸುಮಾರು ಭಾಷೆಗಳು, ಅಂದರೆ ನಾವು ಪ್ರಾದೇಶಿಕ ಭಾಷೆಗಳನ್ನು ಆಧರಿಸಿನೇ ನಾವು ಸಿನಿಮಾ ಇಂಡಸ್ಟ್ರಿ ಅಂತ ನೋಡ್ತಾ ಹೋಗ್ತೀವಿ. ಭಾರತೀಯ ಚಲನಚಿತ್ರರಂಗ ಅಂತ ಬಂದ್ರೂ ಇಲ್ಲಿ ಹಲವಾರು ಉದ್ಯಮಗಳು ನಮಗೆ ಕಾಣಿಸ್ತವೆ, ಅದು ಬೇರೆ ಬೇರೆ ಭಾಷೆಗಳಲ್ಲಿ. ಸೊ ಈಗ ರೈಟ್ ನಾವು ಹೇಳೋದಾದರೆ ಉದ್ಯಮಗಳ ಭವಿಷ್ಯ ಅಂತ ನೋಡೋದಾದರೆ ಕೆಲವು ಮರು ನಿರ್ಮಾಣ ಹಂತದಲ್ಲಿದ್ದಾವೆ. Bollywood, ಟಾಲಿವುಡ್ಡು, mollywood ಒಂದು ರೀತಿಯಲ್ಲಿ ಉತ್ತಮ ಸ್ಥಾನ ಅಂತಲೇ ಹೇಳ್ಬೋದು. ಆದರೆ Bollywood ನ ನಾವು ಮೊದಲಿಗೆ ಹೋಲಿಸ್ಕೊಂಡ್ರೆ ಈಗ ಏನೇನೂ ಇಲ್ಲ. ಭಾರತೀಯ ಚಿತ್ರರಂಗ ಅಂದರೆ ಭಾಷೆ ಮತ್ತು ಪ್ರಾದೇಶಿಕತೆಯ ಆಧಾರದ ಮೇಲೆ ಅನೇಕ ಚಲನಚಿತ್ರಗಳ ಉದ್ಯಮನ ನಾವು ನೋಡ್ಬೋದು. Bollywood ಅನ್ನೋದು ಒಂದು ತುಂಬ ಮುನ್ನೆಲೆಯಲ್ಲಿ ನಿಂತ್ಕೊಳ್ಳೋ ಅಥವಾ ತುಂಬ ಹೈಟಲ್ಲಿರುವಂತಹ ಅಥವಾ ಅದೇ ಮೇಯ್ನ್ ಅಂತ ಅನ್ನುವಂತಹ ಒಂದು ಕಾಲ ಇತ್ತು. ಚಲನಚಿತ್ರೋದ್ಯಮ ಅಂದ್ರೇ ಅದು ಹಿಂದಿ ಸಿನಿಮಾ, Bollywood ಅನ್ನೋ ಲೆವೆಲಲ್ಲಿತ್ತು. ಆದರೆ ಇತ್ತೀಚೆಗೆ ಸ್ವಲ್ಪ ಡೌನ್ ಆಗಿದೆ. ಆದರೆ ಟಾಲಿವುಡ್ ಭಾರತದ ಎರಡನೇ ಅತಿ ದೊಡ್ಡ ಸಿನಿಮಾ ನಿರ್ಮಾಣ ಉದ್ಯಮ ಅಂತ ಅನ್ಸ್ಕೊಂಡ್ಬಿಟ್ಟಿತ್ತು. ಆದರೆ ಈಗ boxoffice ಇಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಷಯಗಳನ್ನ ನೋಡೋದಾದರೆ ಹಿಂದಿ ಚಿತ್ರರಂಗ Bollywood ಅಂತ ಏನು ನಾವು ಹೇಳ್ತೀವಿ, ರೈಟ್ ನಾವು ಅದು ತುಂಬ ಕುಸಿದೋಗಿದೆ, ಪುನರ್ ನಿರ್ಮಾಣದ ಹಂತದಲ್ಲಿದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲ್ಲ. ನೀವು ಕಳೆದ ಕೆಲವು ವರ್ಷಗಳಲ್ಲಿ ಮುಂಬೈ ಚಲನಚಿತ್ರೋದ್ಯಮ ಏನಿದೆ ತುಂಬ ಗಣನೀಯವಾದ ಸೋಲುಗಳನ್ನು ನೋಡಿರುವಂತಹ ಒಂದು ಇಂಡಸ್ಟ್ರಿ ಅಂತ ಹೇಳ್ಬೋದು. ಅಂದರೆ ಹಿಂದಿ ಸಿನಿಮಾ ಇಂಡಸ್ಟ್ರಿ, Bollywood ನ ಸಿನಿಮಾದ ಗುಣಮಟ್ಟ ಅಥವಾ ಕ್ವಾಲಿಟಿ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಹೇಳ್ಬೋದು. ಗಲ್ಲಾಪೆಟ್ಟಿಗೆ ಅಂತ ನಾವೇನು ಹಣದ ವಿಷಯಕ್ಕೆ ಬರೋದಾದರೆ ಅಷ್ಟೊಂದು ನಿರೀಕ್ಷಿತ ಪ್ರದರ್ಶನಗಳನ್ನ ನಾವು ನೋಡ್ತಾ ಇಲ್ಲ. ಮತ್ತು ತುಂಬ ಅನಿಶ್ಚಿತತೆ ಇದೆ, ಅನಿರೀಕ್ಷಿತೆಗಳಿದ್ದಾವೆ. ಅಥವಾ ಹೊಸ ಪ್ರೇಕ್ಷಕರನ್ನು ಚಿತ್ರಮಂದಿರಕ್ಕೆ ಕರೆತರೋಲ್ಲಿ ಹಿಂದಿ ಸಿನಿಮಾಗಳು ಸೋಲ್ತಾ ಇದ್ದಾವ, ಅಥವಾ ಹೊಸ ಜನ್ರೇಷನ್ನ ಸೂಪರ್ ಸ್ಟಾರ್ಗಳು ಇಲ್ವಾ, ಅಥವಾ ಇದ್ದರೂ ಅವರು ಅಷ್ಟು ಸಮರ್ಥರಲ್ವಾ? ಇಲ್ಲಿ ತುಂಬ ಡಾಮಿನೇಟೆಡ್ ಹೀರೋಗಳು ಅಂತಲೇ ಹೇಳ್ಬೋದು ಅಥವಾ ತುಂಬ ಪ್ರಬಲರು ಅಂತಲೇ ಹೇಳ್ಬೋದು.
ಶಾರುಖ್ ಖಾನ್, ಅಮೀರ್ ಖಾನ್, ಸಲ್ಮಾನ್ ಖಾನ್ ಇವರೆಲ್ಲ ಇದ್ದು ಕೂಡ ರಣಬೀರ್ ಕಪೂರ್ ಸ್ವಲ್ಪ ಈ ಜನ್ರೇಷನ್ಗೆ ಒಂದಷ್ಟು ಸಿನಿಮಾಗಳನ್ನ ಕೊಡ್ತಾ ಇದ್ದಾರೆ. ಅದರ ಹೊರತಾಗಿ ಬೇರೆ ಯಾರೂ ಅಷ್ಟೊಂದು ಸಿನಿಮಾಗಳನ್ನ ಕೊಡ್ತಾ ಇಲ್ಲ, ಅಥವಾ ಆ ಸಿನಿಮಾಗಳು ಸಕ್ಸಸ್ ಅಥವಾ ಹಿಟ್ ಅಂತ ಅನ್ನಿಸ್ಕೋತಾ ಇಲ್ಲ. ಆದರೆ ರಿತಿಕ್ ರೋಷನ್, ರಣವೀರ್ ಸಿಂಗ್, ಅಕ್ಷಯ್ ಕುಮಾರ್ ಇವರೆಲ್ಲ ಆಲ್ಮೋಸ್ಟ್ ಅವರ ಫಾರಮ್ನ ವಾಪಸ್ ಪಡೆಯೋದಕ್ಕೆ ಒದ್ದಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಕಾರ್ತಿಕ್ ಆರ್ಯನ್ ತುಂಬ ನಿಜ ಹೇಳಬೇಕು ಅಂದರೆ ಫ್ರ್ಯಾಂಚೈಸಿಗಳ ಜೊತೆ ಸ್ವಲ್ಪ ಆರಾಮಾಗಿರ್ಬೋದೇನೋ. ಆದರೂ ಅವರು ತಮ್ಮ ಸಕ್ಸಸ್ಫುಲ್ ಸಿನಿಮಾಗಳನ್ನ, ಅಂದರೆ ಕಾಂಬಿನೇಷನ್ ಹೀರೋ ಆಗೋಕ್ಕಿಂತ ಸೋಲೋ ಹೀರೋ ಆಗಿ ಅವರು ಅಷ್ಟೊಂದು ಹಿಟ್ ಸಿನಿಮಾಗಳನ್ನ ಕೊಟ್ಟಿಲ್ಲ. ಅಂದರೆ ಗಲ್ಲಾಪೆಟ್ಟಿಗೆನಲ್ಲಿ ಅವರು ಸಾಬೀತು ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನೋಡಬೇಕು ಅದೇನಾಗುತ್ತೆ ಅಂತ. ವಿಕ್ಕಿ ಕೌಶಲ್ ಮತ್ತು ವರುಣ್ ಧವನ್, ಟೈಗರ್ ಶ್ರಾಫ್ ಇವರೆಲ್ಲ ತುಂಬ ಅಂದರೆ ಎಲ್ಲ ಸಮರ್ಥರೆ, ಆದರೆ ಯಾಕೋ ಅದನ್ನು ಪ್ರೂವ್ ಮಾಡೋದ್ರಲ್ಲಿ ಹಿಂದೆ ಬೀಳ್ತಾ ಇದ್ದಾರಾ ಅಂತ ಅನಿಸುತ್ತೆ. ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳು ಹಿಂದಿ ಭಾಷೆಯಲ್ಲಿ ಬರ್ತಾ ಇಲ್ಲ ಅನ್ನೋದು ಒಂದು, ಅಂದರೆ ನಿರೀಕ್ಷಿತ ಮಟ್ಟದಲ್ಲಿ ಸಕ್ಸಸ್ಫುಲ್ ಹಿಟ್ ಸಿನಿಮಾಗಳು ಬರ್ತಾ ಇಲ್ಲ. ಮೊದಲೆಲ್ಲ ಯಾವ ಸಿನಿಮಾ ರಿಲೀಸ್ ಆಗ್ತಿತ್ತು ಆ ಸಿನಿಮಾ ಎಲ್ಲ ಸೂಪರ್ ಹಿಟ್ಟು, ಆ ಲೆವೆಲಲ್ಲಿ ಇತ್ತು. ಬಟ್ ಈಗ ಹಾಗಿಲ್ಲ. ಇನ್ನೊಂದು ಕಡೆ ನೋಡೋದಾದರೆ ನಮ್ಮ ಇಂಡಿಯನ್ ಸಿನಿಮಾಸಲ್ಲಿ ಟಾಲಿವುಡ್ಗೆ ಉತ್ತಮ ಏನು ಭವಿಷ್ಯ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ನೀವೇ ನೋಡ್ತಿರೋ ಹಾಗೆ ಈಗ 8-10 ವರ್ಷದಿಂದ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಟಾಲಿವುಡ್ ಕೊಡ್ತಾ ಇದೆ. ಪ್ರಭಾಸು, ಅಲ್ಲು ಅರ್ಜುನ್, ಮಹೇಶ್ ಬಾಬು, ಜೂನಿಯರ್ NTR ಹೀಗೆ ಸುಮಾರು ಜನ ಏನು ಸಿನಿಮಾಗಳನ್ನ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲ ಒಂಥರ ದೊಡ್ಡ ಸ್ಟಾರ್ಡಮ್ಗೆ ರೆಡಿಯಾಗಿದ್ದಾರಾ ಅಂತ ಹೇಳ್ಬೋದು. ಪ್ರಭಾಸ್, ಅಲ್ಲು ಅರ್ಜುನ್ ಆಲ್ಮೋಸ್ಟ್ ಯಾವಾಗಲೂ ಹಿಟ್ ಸಿನಿಮಾಗಳನ್ನೇ ಕೊಟ್ಟಿದ್ದಾರೆ. ಮಹೇಶ್ ಬಾಬು ಕೂಡ ಅಷ್ಟೇ, ಜೂನಿಯರ್ NTR ಕೂಡ ಅಷ್ಟೇ. ಇವ್ರದ್ದೇ ಆದ ಒಂದು ದೊಡ್ಡ ಫ್ಯಾನ್ ಫಾಲೋವರ್ಸ್ ಕೂಡ ಬೆಳೆದಿದೆ ಅಂದರೆ ತಪ್ಪಾಗೋದಿಲ್ಲ. ಸೊ ಅಂದರೆ ಈ ಜನರೇಷನ್ನ ಸೂಪರ್ ಸ್ಟಾರ್ಗಳಾಗೋ ಎಲ್ಲ ಲಕ್ಷಣಗಳು ಮತ್ತು ಈಗ ಆಲ್ರೆಡಿ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ತೆಲುಗು ಕಡೆ ಬರೋದಾದರೆ ಸ್ವಲ್ಪ ಮಟ್ಟದಲ್ಲಿ ಕಡಿಮೆ ಇದ್ರೂ ದೊಡ್ಡ ದೊಡ್ಡ ಸ್ಟಾರ್ಡಮ್ ನೋಡಿರುವಂತಹ ಡೈರೆಕ್ಟರ್ಸು ಈ ತೆಲುಗು ಇಂಡಸ್ಟ್ರಿನಲ್ಲಿ ನಾವು ನೋಡ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಪ್ರಾದೇಶಿಕ ಭಾಷೆಗಳಲ್ಲಿ ಡಾಮಿನೇಟ್ ಆಗುವಂತಹ ಹಿಟ್ ಸಿನಿಮಾಗಳನ್ನ ಕೊಟ್ಟಿರೋದು ತೆಲುಗು ಇಂಡಸ್ಟ್ರಿನೇ. ಬಟ್ ರೈಟ್ ನಾವು ಸ್ವಲ್ಪ ಡೌನ್ ಆಗಿದೆ. ಆದರೂ ಕೂಡ SS Rajamouli ಅಂತ, ಸುಕುಮಾರ್, ಸಂದೀಪ್ ರೆಡ್ಡಿ ವಂಗ ಮತ್ತು ನಾಗ್ ಅಶ್ವಿನ್ ಈ ಥರ ಬೆರಳೆಣಿಕೆಯಷ್ಟು ಸಿನಿಮಾ ಡೈರೆಕ್ಟರ್ಸ್ ಇದ್ರೂ ಅವರು ಯಾವಾಗಲೂ ಹೊಸದನ್ನೇ ಕೊಡ್ತಾರೆ ಮತ್ತು ಯಾವಾಗಲೂ ಸಕ್ಸಸ್ಫುಲ್ ಸ್ಟೋರೀಸ್ನೇ ಕೊಡ್ತಾ ಇದ್ದಾರೆ.
ಇನ್ನು mollywood ಪ್ರಸ್ತುತ ಅಂದರೆ ರೈಟ್ ನಾವು ಎಲ್ಲ ಇಂಡಸ್ಟ್ರಿಗಳ ಕಿಂಗ್ ಆಗೋಕ್ಕೆ ಹೊರಟಿದೆ ಅಂದರೆ ತಪ್ಪಾಗೋದಿಲ್ಲ. ತುಂಬ ದೊಡ್ಡ ಭವಿಷ್ಯ, ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಕಾಣ್ತಾ ಇರುವಂಥದ್ದು ಅಂದರೆ mollywood. ತುಂಬ ಸೇಫ್ ಝೋನಲ್ಲಿರುವಂಥದ್ದು mollywood. ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳಿಗೆ ಹೆಸರುವಾಸಿಯಾಗಿರೋ ಕೇರಳ ತನ್ನ ಸಿನಿಮಾ ಇಂಡಸ್ಟ್ರೀನ ಎಷ್ಟು ಚೆನ್ನಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಬಟ್ ತುಂಬ ಗಟ್ಟಿಯಾಗಿರುವಂತಹ ಕಮರ್ಷಿಯಲೈಸ್ಡ್ ಆಗಿರುವಂತಹ ಸಿನಿಮಾಗಳನ್ನ ಕೊಡ್ತಾಯಿತ್ತು. ಮತ್ತು mollywoodನಲ್ಲಿ ತುಂಬ ಒಳ್ಳೆ ರೈಟರ್ಸ್ ಇದ್ದಾರೆ, ತುಂಬ ಒಳ್ಳೆ ಕತೆಗಾರರು ಇದ್ದಾರೆ, ಅಷ್ಟೇ ಒಳ್ಳೆ ಕಲಾವಿದರು ಕೂಡ ಇದ್ದಾರೆ. ಆಲ್ಮೋಸ್ಟ್ ತುಂಬ ಸಾಕ್ಷರತೆ ಇರುವಂತಹ ಸಣ್ಣ ರಾಜ್ಯ ಅಷ್ಟೇ ಅತ್ಯುತ್ತಮ ಕಲಾವಂತಿಕೆ ಮತ್ತು ಆ ಶ್ರೀಮಂತಿಕೆಯನ್ನು ತೋರಿಸೋದ್ರಲ್ಲೂ ಕೂಡ ಅದು ಸಫಲ ಆಗಿದೆ ಅಂತ ಹೇಳ್ಬೋದು. ರೈಟ್ ನಾವು ಏನು ಸಕ್ಸಸ್ಫುಲ್ ಜರ್ನಿನ ನೋಡ್ತಾ ಇದ್ದೀವಿ ನಾವು, ಅದು ಕಂಟಿನ್ಯೂ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇನ್ನೂ ಅದನ್ನು ಹೊಸ ಹೊಸ ಸಿನಿಮಾಗಳು ಬರ್ತಾ ಬರ್ತಾ ಸಾಕಷ್ಟು ಎತ್ತರಕ್ಕೆ ಕೇರಳ ಇಂಡಸ್ಟ್ರಿ ಅಂದರೆ ಮಲಯಾಳಂ ಇಂಡಸ್ಟ್ರಿ ಬೆಳೆಯುತ್ತೆ ಅನ್ನೋದರಲ್ಲಿ ನಿಜವಾಗ್ಲೂ ಎರಡು ಮಾತಿಲ್ಲ. ಫಾಸಿಲ್, ದುಲ್ಕರ್ ಸಲ್ಮಾನ್, ಪೃಥ್ವಿರಾಜ್ ಸುಕುಮಾರನ್, ಉನ್ನಿ ಮುಕುಂದನ್, ಟೋವಿಯನ್ ಥಾಮಸ್, ಆಸಿಫ್ ಅಲಿ, ಸೌಬಿನ್ ಶಾಹಿರ್, ಬಾಸಿಲ್ ಜೋಸೆಫ್ ಮತ್ತು ಇನ್ನು ಸಿಕ್ಕಾಪಟ್ಟೆ ಸ್ಟಾರ್ಸ್ಗಳು ಇಲ್ಲಿ ಇದ್ದಾರೆ. ಮತ್ತು ಇನ್ನಷ್ಟು ಹೊಸ ಹೊಸ ಸ್ಟಾರ್ಗಳ ಉದಯ ಆಗುತ್ತೆ ಅಂದ್ರೂ ತಪ್ಪಾಗೋದಿಲ್ಲ. ಹೆಚ್ಚು ಕಮ್ಮಿ ನಾರ್ತಲ್ಲಿ ಕೂಡ ಇವರು ತಮ್ಮ ಗಡಿಯನ್ನು ದಾಟಿ ಕೂಡ ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗವನ್ನು ಸೃಷ್ಟಿಸೋ ಸಾಮರ್ಥ್ಯನ ಹೊಂದಿದ್ದಾರೆ ಇವರೆಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗೋದಿಲ್ಲೇನೋ. ನಮ್ಮ sandalwood ವಿಷಯಕ್ಕೆ ಬರೋದಾದರೆ ರೈಟ್ ನಾವು ನಮ್ಮ sandalwood ಇಂಡಸ್ಟ್ರಿ ತುಂಬ ಸೇಫ್ ಝೋನಲ್ಲಿದೆ. Because Rishab Shetty, Rakshit Shetty, Raj B Shetty, ಈ ಶೆಟ್ಟಿ ಸ್ಟಾರ್ಗಳೇನಿದ್ದಾರೆ ಇವರು ತುಂಬ ಪ್ರಾಕ್ಟಿಕಲ್ ಆಗಿರೋ ಮತ್ತು ತುಂಬ ನಮ್ಮ ಸುತ್ತಮುತ್ತ ಇರೋ ಅಂದರೆ ಮೂಲ ಏನಿದೆ ಅದನ್ನು ಬಿಟ್ಟು ಆಚೆ ಹೋಗದೆ ಆಚೆ ಇರೋರಿಗೂ ತಲುಪಿಸುವಂತಹ ವಿಷಯ, ಅಂದರೆ ಚಾಲ್ತಿಯಲ್ಲಿರುವಂತಹ ವಿಷಯಗಳನ್ನ ತಗೊಂಡು ನಮ್ಮ ಜನರಿಗೆ ನಮ್ಮ ವಿಷಯಗಳು ಮರ್ತೋಗೋಕೆ ಮುಂಚೆನೇ ತಿಳಿಸುವಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಸಿನಿಮಾನ ತುಂಬ ಕಮರ್ಷಿಯಲ್ ಆಗಿ ಮತ್ತು ಪ್ರಾಕ್ಟಿಕಲ್ ಆಗಿ ತಗೊಂಡ್ರೂ ಕೂಡ ಅದರಲ್ಲೂ ದುಡ್ಡು ಮಾಡಬಹುದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ಕಲ್ಪನೆಗೆ ಬೇಕಾಗಿರುವಂತಹ ನಮ್ಮದೇ ಕತೆಗಳನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಅದ್ಭುತವಾಗಿ ಗಮನಾರ್ಹವಾಗಿ ಅದನ್ನು ಪರಿಣಾಮಕಾರಿಯಾಗಿ ಬೇರು ಬಿಡಿಸ್ತಾ ಇದ್ದಾರೆ. ಇನ್ನು ಯಶ್ ಅಂತ ಸ್ಟಾರ್ ವಿಷಯಕ್ಕೆ ಬರೋದಾದರೆ ಪ್ಯಾನ್ ಇಂಡಿಯಾನೇ ಕೈಯಲ್ಲಿಟ್ಕೊಂಡಿರುವಂತಹ ಹೆಮ್ಮೆಯ ನಟ ಯಶ್. ಮತ್ತು ತುಂಬ ನೆಕ್ಸ್ಟ್ ಸಿನಿಮಾಗಳ ಮೇಲೆ ತುಂಬ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀವಿ. ಮತ್ತು ತನ್ನದೇ ಸಿನಿಮಾ ತನ್ನದೇ ಭಾಷೆಯಲ್ಲಿ ಅಷ್ಟೇ ಅಲ್ಲದೆ ತನ್ನದೇ ಕಥೆಯನ್ನು ಬೇರೆ ಬೇರೆ ಭಾಷೆಗಳಲ್ಲಿ ತೋರಿಸೋದ್ರ ಜೊತೆಗೆ ಬೇರೆ ಭಾಷೆಯಲ್ಲಿ ಕೂಡ ವೈವಿಧ್ಯಮಯ ಪಾತ್ರಗಳನ್ನು ಮಾಡ್ತಾ ಯಶ್ ರಾಷ್ಟ್ರಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸ್ಟಾರ್ ಆಗಿ ಬೆಳೀತಾ ಇದ್ದಾರೆ. ಸೊ ಅದನ್ನು ನೋಡೋದಕ್ಕೆ ಒಂದು ರೀತಿ ಖುಷಿ ಆಗ್ತಾ ಇದೆ. ಸೊ ಹಂಗಾಗಿ ಹೊಸ ಹೊಸ ಸ್ಟಾರ್ಗಳ ಉಗಮ ಕೂಡ ಆಗ್ತಾ ಇದೆ. ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ಸಾಕಷ್ಟು ಮೊದಲುಗಳನ್ನು ಬರೀತಾ ಇದೆ. ಆ ವಿಷಯದಲ್ಲಿ ನಾವು ಹೆಮ್ಮೆ ಪಡ್ಬೋದು ಮತ್ತು ಗುಡ್ ಫಾರ್ಮಲ್ಲಿ ನಾವಿದ್ದೀವಿ. ಇನ್ನು kollywood ನಿಜ ಹೇಳಬೇಕು ಅಂದರೆ ಸ್ವಲ್ಪ ಆತಂಕಕಾರಿ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ಸೀನಿಯರ್ ಸ್ಟಾರ್ಗಳು ರಜನಿಕಾಂತು ಮತ್ತು ಕಮಲ್ ಹಾಸನ್ನು ಇವರೆಲ್ಲ ಸಿನಿಮಾ ಮಾಡ್ತಿದ್ದಾರೆ ನಿಜ. ದಳಪತಿ ವಿಜಯ್, ಅಜಿತ್ ಕುಮಾರ್ ಇವರೆಲ್ಲ ಏನಾಗ್ಬಿಟ್ಟಿದೆ, ಒಂದಷ್ಟು ಜನ ರಾಜಕೀಯ ಕಡೆಗೆ ಮೋಹಿತರಾಗ್ತಾ ಇದ್ದಾರೆ ಅಥವಾ ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಅಜಿತ್ ಅವರು ಮೊನ್ನೆ ರೇಸ್ ಗೆದ್ದಿರೋದೇ ಇದಕ್ಕೆ ಸಾಕ್ಷಿ ಅಂತಲೂ ಹೇಳ್ಬೋದು. ಈ ಕ್ರೀಡೆಯಲ್ಲಿ ಯಾವಾಗ ಆಸಕ್ತಿ ಹುಟ್ಟೋಕ್ಕೆ ಶುರುವಾಗುತ್ತೆ, ನಮ್ಮಲ್ಲಿ ಸುದೀಪ್ ಸರ್ ಕೂಡ ಹೀಗೆ ಕ್ರಿಕೆಟ್ ಹಿಂದೆ ಬಿದ್ದಿದ್ರು. ಸೊ ಹಾಗಾಗಿ ಅವರ ಸಿನಿಮಾಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇರೋದನ್ನು ಇಲ್ಲಿ ಗಮನಿಸ್ಬೋದು ನಾವು. ಇದು ಬಿಟ್ಟರೆ ಶಿವಕಾರ್ತಿಕೇಯನ್ ಇತ್ತೀಚೆಗೆ ಬ್ಲ್ಯಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. boxoffice ನ ಅವರು ಗಲ್ಲಾಪೆಟ್ಟಿಗೆನ ತುಂಬಿಸಬಹುದೇನೋ ನೋಡಬೇಕು. ಪಂಜಾಬು, ಗುಜರಾತಿ, ಬೆಂಗಾಲಿ ಮತ್ತು ಮರಾಠಿ ಇವೆಲ್ಲ ರೇಸಲ್ಲಿದ್ದಾವೆ. ಆದರೆ ತುಂಬ ಹಿಂದುಳಿದಿರುವಂತಹ ಚಲನಚಿತ್ರ ಉದ್ಯಮಗಳು. ಬೆಂಗಾಲಿನಲ್ಲಿ ಅದ್ಭುತವಾದ ಸಿನಿಮಾಗಳು, ಗುಜರಾತ್ನಲ್ಲಿ ಅದ್ಭುತವಾದ ಸಿನಿಮಾಗಳನ್ನ ನಾವು ಹಿಂದೆಲ್ಲ ನೋಡ್ತಾ ಇದ್ವಿ. ಆದರೆ ಈಗ ಅದರ ಒಂದು ಏನು ಗ್ರಾಫ್ ಇದೆ ಅದು ತುಂಬ ಇಳಿಮುಖ ಆಗಿದೆ. ಬಟ್ ಮುಂದಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳು ಮೋಸ್ಟ್ಲಿ ನಮ್ಮ ಎಲ್ಲ ಭಾಷೆಗಳನ್ನು ಒಟ್ಟಾಗಿ ಸೇರಿಸಿ ನಮ್ಮ ಇಂಡಿಯನ್ ಸಿನಿಮಾನ ತುಂಬ ಎತ್ತರ ಮಟ್ಟದಲ್ಲಿ ತಗೊಂಡು ಹೋಗಬಹುದು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಅಥವಾ ಒಂದು ನಿರೀಕ್ಷೆ ನಮ್ಮಲ್ಲಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಾ ಅಥವಾ ಈ ಅನಲೈಸ್ ನಿಮಗೆ ಇಷ್ಟ ಆಯಿತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸಲ್ಲಿ ತಿಳಿಸಿ. Thanks for watching. Take care. Bye.